ಹಾಯ್ ಎಲ್ರಿಗೂ ನಮಸ್ಕಾರ. Day 2 in Bangalore continuation vlog ಇದು. ಸೊ ಸೆಕೆಂಡ್ ಡೇ ಏನೆಲ್ಲ ಆಯ್ತು ಅಂತ ಹೇಳಿ ಚಿಕ್ಕ ಪುಟ್ಟ ಕ್ಯಾಪ್ಚರ್ಸ್ ಮಾಡಿದ್ದೆ, ಅದನ್ನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ನನಗೆ ವಿಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ ಅಲ್ಲಿ. ಅಂದರೆ ನಾವು ಹೋದ ಕಡೆ ಎಲ್ಲ ಕ್ರೌಡ್ ಇರೋದು ಇಲ್ಲ, ಸ್ಕಂದ ಇರೋನು, ಹಂಗಾಗಿ ನಾನು ಜಾಸ್ತಿ ಅಲ್ಲಿ ವಿಡಿಯೋಸ್ನ ಮಾಡೋದಕ್ಕಾಗಲಿಲ್ಲ. Because ನಾನು ಸಿಕ್ಸ್ತಲ್ಲಿ ಅನ್ಸುತ್ತೆ ಮೇ ಬಿ ಫಸ್ಟ್ ಟೈಮ್ ನಾನು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ದು ಸಿಕ್ಸ್ತಲ್ಲಿ. ಅದಾದಮೇಲೆ ಇವತ್ತೇನೆ ನಾನು ಬ್ಯಾಂಗ್ಳೂರ್ಗೆ ಹೋಗ್ತಾ ಇರೋದು. ಆ್ಯಂಡ್ ಇವತ್ತು ಡೇ 2ನಲ್ಲಿ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಅದನ್ನು ಆದಷ್ಟು ಆ ಟೆಂಪಲನ್ನು ನಿಮಗೆ ಡೀಟೇಲ್ ಆಗಿ ನಾನು ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಫಸ್ಟ್ ಮಧ್ಯಾಹ್ನ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ನಾನು ಬಜ್ಜಿ ಬಂದ್ವಿ. ಅವರೆಲ್ಲ ಮನೇಲೇ ಊಟ ಮಾಡ್ತೀವಿ ಅಂತ ಹೇಳಿದ್ರು. ಲೇಟ್ ಆಗ್ತಾ ಇತ್ತು, ಅವ್ರು ಇನ್ನೂ ಫುಡ್ ಕೂಡ ಪ್ರಿಪೇರ್ ಮಾಡಿರಲಿಲ್ಲ. ಹಂಗಾಗಿ ನಾವು ಹೋಟೆಲಲ್ಲಿ ಬಂದು ನೋಡೋಣ ಇಲ್ಲಿ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ ಒಂದು ಉಡುಪಿ ಹೋಟೆಲಲ್ಲಿ ತಿನ್ಕೊಂಡು, ಅದಾದ್ಮೇಲೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಎಲ್ಲರೊಟ್ಟಿಗೆ ಇಸ್ಕಾನ್ ಟೆಂಪಲ್ಗೆ ಬಂದ್ವಿ. ಫೈನಲಿ ರೀಚ್ ಆದ್ವಿ. ನಮ್ಮ ಆರಾಧ್ಯ ದೈವ ಕೃಷ್ಣ ಅಂತಾನೆ ಹೇಳ್ಬೋದು. ಹಂಗಾಗಿ ನಮ್ಗೆ ಈ ಟೆಂಪಲ್ಗೆ ಬಂದ್ರೆ ಏನೋ ಒಂಥರ ನೆಮ್ಮದಿ, ಸಮಾಧಾನ ಅಂತ ಅನಿಸ್ತಾ ಇತ್ತು. ಯಾವಾಗ ಹೋಗ್ತೀನೋ ಟೆಂಪಲ್ಗೆ ಅನಿಸ್ತಾ ಇತ್ತು. ನಿನ್ನೆ ಐಕಿಯಾಗ ಹೋದ್ರು ನಮ್ಗೆ ನಾಳೆ ಯಾವಾಗ ಆಗುತ್ತೆ, ಇಸ್ಕಾನ್ಗೆ ಯಾವಾಗ ಹೋಗ್ತೀನಿ, ಸೊ ಆ ಥರನೇ ಅನಿಸ್ತಾ ಇತ್ತು. ಅಂಡ್ ನನ್ನ ಪಾಪು ಒಟ್ಟಿಗೆ ನಾನು ಬರ್ತಾ ಇರೋದು ಇಲ್ಲಿಗೆ ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ನಾನು ಸಿಕ್ಸ್ತಲ್ಲಿ ಬಂದಿದ್ದು. ಸೊ ಫ್ಯಾಮಿಲಿ ಒಟ್ಟಿಗೆನೆ ಟೂರ್ ಹೋಗಿದಾಗ ನಾನು ಸಿಕ್ಸ್ತಲ್ಲಿ ಬಂದಿದ್ದು. ಅದಾದ್ಮೇಲೆ ನಾನು ಇವಾಗನೇ ಬರ್ತಾ ಇರೋದು. ತುಂಬಾ ಅಂದ್ರೆ ತುಂಬಾನೇ ಸಖತ್ ಖುಷಿ ಆಗ್ತದೆ ನನಗೆ. ಎಷ್ಟೊಂದು ಪಾಸಿಟಿವ್ ವೈಬ್ಸ್ ಅಂದ್ರೆ ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಆ್ಯಂಡ್ ಇದೇ ಡ್ರೆಸ್ ನಾನು ಯಾಕೆ ವೇರ್ ಮಾಡ್ಕೊಂಡೆ ಅಂದರೆ, ಲಾಸ್ಟ್ ಇಯರ್ ಕೃಷ್ಣ ಜನ್ಮಾಷ್ಟಮಿನಲ್ಲಿ ನಾನು ಇದೇ ಡ್ರೆಸ್ಸನ್ನೇ ವೇರ್ ಮಾಡಿ ಕೃಷ್ಣನ ಪೂಜೆ ಮಾಡೋದಿರ್ಬೋದು ಅದೆಲ್ಲ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲಿ ಟ್ರೆಡಿಷ್ನಲ್ ಔಟ್ಫಿಟ್ ಅಲೋ ಇರೋದ್ರಿಂದ ನಾನು ಇದೇ ಡ್ರೆಸ್ಸನ್ನೇ ವೇರ್ ಮಾಡೋಣ ಅಂತ ಹೇಳಿ ಇದನ್ನೇ ತಗೊಂಡೋಗಿದ್ದೆ. ಸಖತ್ತು ಒಂಥರ ತುಂಬಾನೇ ಖುಷಿ ಆಯ್ತು ನನಗೆ, ಹೇಳಲಿಕ್ಕಾಗಲ್ಲ. ಆ್ಯಂಡ್ ಎಲ್ಲ ಸ್ಪೆಷಾಲಿಟಿ ಕೂಡ ಇಲ್ಲಿ ಈ ಟೆಂಪಲಲ್ಲಿ ಪರ್ಟಿಕ್ಯುಲರ್ ಆಗಿ ತುಂಬಾನೇ ಚೆನ್ನಾಗಿದೆ. ಬೇಬಿ ಕೇರ್ ರೂಮೇ ಬೇರೆ ಇದೆ. ಆ್ಯಂಡ್ ನಿಮಗೆ ಪ್ರತಿಯೊಂದು ಕೂಡ ಇಲ್ಲಿ ಅಲ್ಲಲ್ಲಿ ನಿಮಗೆ ಟ್ಯಾಪ್ಸ್ ಇರೋದಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾನೇ ನೀಟಾಗಿ ಚೆನ್ನಾಗಿದೆ. ಫಸ್ಟ್ ಹೋದ ಕೂಡಲೇ ನಿಮಗೆ ಸ್ಲಿಪ್ಪರ್ಸ್ ಎಲ್ಲ ಹೊರಗಡೆನೆ ರಿಮೂವ್ ಮಾಡಿ ಈ ಥರ ಒಂದು ಕವರ್ ಕೊಡ್ತಾರೆ ಆ್ಯಂಡ್ ಒಂದು ಟೋಕನ್ ಕೊಡ್ತಾರೆ. ಅದನ್ನ ನಿಮ್ಮ ಒಟ್ಟಿಗೆ ಕ್ಯಾರಿ ಮಾಡಬೇಕು. ಸೊ ಇಲ್ಲಿ ನಿಮ್ಮ ಸ್ಲಿಪ್ಪರ್ಸ್ ಎಲ್ಲ ಇಟ್ಟಾದ್ಮೇಲೆ ಸ್ವಲ್ಪ ನೀವು ಮುಂದೆ ಹೋದ್ರೆ ಅಲ್ಲೇ ತುಂಬ ನಲ್ಲಿಗಳು ಹಾಕ್ಸಿರ್ತಾರೆ. ಸೊ ಅಲ್ಲಿ ನೀವು ಹ್ಯಾಂಡ್ ವಾಶ್ ಮಾಡಿಕೊಂಡು, ಯಾಕಂದ್ರೆ ನೀವು ಸ್ಲಿಪ್ಪರ್ ಎಲ್ಲ ತೆಗ್ದು ಹಾಕಿರ್ತೀರಲ್ಲ, ಸೊ ಆ ಥರ ಎಲ್ಲ ಚೆನ್ನಾಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ಫಸ್ಟ್ ಹೋದಾಗ ನಿಮಗೆ ಕೈ ಕಾಲು ತೊಳೆಯಲಿಕ್ಕೆ ಅಂತಾನೆ ಬೇರೆ ಮಾಡಿದ್ದಾರೆ. ಆ್ಯಂಡ್ ನೀವು ಸ್ಲಿಪ್ಪರ್ ಕೊಟ್ಟು ಅದಾದ್ಮೇಲೆ ಎಂಟರ್ ಆಗಬೇಕಾದ್ರೆ ನನ್ಗೆ ಅಷ್ಟು ನೆನಪಿರ್ಲಿಲ್ಲ. ಫಸ್ಟ್ ಮುಂಚೆ ಸಿಕ್ಸ್ತಲ್ಲಿ ಬಂದಾಗ ನನ್ಗೆ ಹೋಗಿದ್ದೆ ಇಸ್ಕಾನ್ಗೆ ಅನ್ನೋದು ಬಿಟ್ರೆ, ಆ ಕೃಷ್ಣನ ಒಂದು ಇಮೇಜ್ ಬಿಟ್ರೆ ಇನ್ನೇನೂ ನನ್ಗೆ ಅಷ್ಟು ಅದು ಮೆಮೊರಿ ಇಲ್ಲ. ಬಟ್ ಈ ಸಲ ಎಲ್ಲ ಚೆನ್ನಾಗಿ ನೋಡ್ಕೊಂಡೆ.
ಕ್ಲೀನ್ ಆಗಿದೆ. ಎಷ್ಟು ಕ್ಲೀನ್ ಆಗಿದೆ ಅಂದ್ರೆ ನಮ್ಗೆ ಅಲ್ಲೇ ಇರ್ಬೇಕು ಅನ್ಸುತ್ತೆ. ಅಂಡ್ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಗೊತ್ತಾ ನೀವು, ತುಂಬಾನೇ ಸ್ಟೆಪ್ಸ್ ಇದೆ. ಅಂಡ್ ನೀಟಾಗಿ ಮಾಡಿದ್ದಾರೆ, ಏನು ನಿಮ್ಗೆ ಬಿಸಿಲು ಆ ಥರ ಏನೂ ಇರಲ್ಲ. ಸೊ ಆರಾಮಾಗಿ ನೀವು ಹೋಗ್ಬೋದು. ಅಂಡ್ ಪಾಪುನ ಕೂಡ ಕರ್ಕೊಂಡು ಹೋಗಿದ್ದು ನನಗೆ ಸಖತ್ ಖುಷಿ ಆಯ್ತು. ಸ್ಕಂದನ್ಗೆ ಫಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಬಂದಿರೋದು, ಒಂದು ಫಸ್ಟ್ ಟೈಮ್ ಅದರಲ್ಲೂ ಕೃಷ್ಣನ್ ಟೆಂಪಲ್ ಕರ್ಕೊಂಡು ಬಂದಿದ್ದು ನಂಗೆ ಖುಷಿನೇ ಆಯ್ತು ಅಂತ ಹೇಳ್ಬೋದು. ಅಂಡ್ ಈವ್ನಿಂಗ್ ಟೈಮ್ ನಾವು ಬಂದಿದ್ದು. ಅಂಡ್ ಅಲ್ಲಲ್ಲಿ ಕೃಷ್ಣಂದು ಈ ಥರ ಎಲ್ಲ ಪೋಸ್ಟರ್ ಹಾಕಿದ್ರು, ಅದು ಕೂಡ ಚೆನ್ನಾಗಿತ್ತು. ಅಂಡ್ ನೋಡ್ಬೋದು ನೀವು ಇವಾಗ ಆದಷ್ಟು ಕ್ಯಾಪ್ಚರ್ ಮಾಡಿದೀನಿ ಟೆಂಪಲ್ ಕೂಡ. ಎಷ್ಟಾಗುತ್ತೆ ಅಷ್ಟು ಮಾಡಿದೆ. ಕೆಲವೊಂದ್ ಕಡೆ ಅಲೋ ಇರಲ್ಲ. ಈಗ ಹೊರಗಡೆ ಎಲ್ಲ ನೀವು ಈ ತರ ಇಸ್ಕನ್ನ ತಗೋಬಹುದು ಇಮೇಜಸ್ ಎಲ್ಲ. ಒಳಗಡೆ ಸ್ವಲ್ಪ ಅಲೋ ಇರ್ಲಿಲ್ಲ, ಅದನ್ನು ಸ್ವಲ್ಪ ಪರ್ಮಿಷನ್ ಕೇಳ್ಕೊಂಡು ಸ್ವಲ್ಪ ಸ್ವಲ್ಪನೇ ತೆಗ್ದಿದ್ದೀನಿ. ಚೆನ್ನಾಗಿರುತ್ತೆ, ಮುಂದೆ ನೋಡಿ ನೀವು ಟೆಂಪಲ್ ಅನ್ನ. ನನ್ಗೆ ಒಳಗಡೆ ಎಂಟರ್ ಆದ ತಕ್ಷಣ, ಅಂದ್ರೆ ಎಂಟರ್ ಆಗೋಕ್ಕೂ ಮುಂಚೆ 101 ಅಲ್ಲಿ ಇದಿರತ್ತೆ, ಒಂಥರ ಪಾದಗಳನ್ನ ಇಡ್ಲಿಕ್ಕೆ ಅಂತ ನಮ್ಗೆ ಅಂತ ಸ್ಪೆಸಿಫಿಕ್ ಆಗಿ ಮಾಡಿರ್ತಾರೆ. ಅದ್ರ ಮೇಲೆ ನಾವು ಒಂದ್ ಸ್ಟೆಪ್ ಇಡ್ತಾ ಇದ್ದಂಗೆ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿ ಹೇಳ್ಕೊಂಡು ಹೇಳ್ಕೊಂಡು ಒಂದೊಂದು ಹೆಜ್ಜೆಗೂ ಒಂದೊಂದು ಹೇಳ್ಕೊಂಡು ಹೇಳ್ಕೊಂಡು ಅವ್ರು ಕಾರ್ಡ್ ಕೂಡ ಕೊಟ್ಟಿರ್ತಾರೆ, ಗೊತ್ತಿಲ್ಲದೆ ಇರೋರು ನೋಡ್ಕೊಂಡು ಕೂಡ ಹೇಳ್ಬೋದು. ಈ ತರ ಎಲ್ಲ ಹೇಳ್ಕೊಂಡು ಹೋಗುವಂಥದ್ದು. ಅಂಡ್ ಕೆಲವೊಬ್ರೆಲ್ಲ ಪಾಪುನ ಮಾತಾಡಿಸ್ತಾ ಇದ್ರು. ಪ್ರತಿಯೊಬ್ರು ಕೂಡ ಅಷ್ಟೇ ಬ್ಯಾಂಗ್ಳೂರಲ್ಲಿ ಎಷ್ಟು ಜನ ಇವನ್ನ ಮಾತಾಡ್ಸಿದ್ದಾರೆ ಅಂದ್ರೆ ಕ್ಯಾಪ್ಚರ್ ಮಾಡಿದ್ರೆ ಅದೇ 2-3 ವ್ಲಾಗ್ ಆಗ್ತಿತ್ತು ಅನ್ಸುತ್ತೆ. ಬಸ್ಸಲ್ಲಿ ಹೋದಾಗಿರ್ಬೋದು ಅಂಡ್ ಮೆಟ್ರೋದಲ್ಲಿ ಇರ್ಬೋದು. ನಾವು ಚಿಕ್ಕಪೇಟೆಯಲ್ಲಿ ಹೋದಾಗಂತೂ ಸಖತ್ ಜನ, ಅಲ್ಲೂ ಅಷ್ಟೇನೆ ಸ್ಕಂದನ್ ಮಾತಾಡ್ಸ್ಲಿಕ್ಕೆ ಅಂತಾನೆ ಬರ್ತಾ ಇದ್ರು. ನಂಗೆ ಸಖತ್ ಖುಷಿ ಆಗ್ತಿತ್ತು. ಇವನು ಅವರೆಲ್ಲ ನೋಡಿದ್ರು ಸಖತ್ ಒಳಗಡೆ ನಾನು ತೋರಿಸ್ತಾ ಇರೋದು ಕೃಷ್ಣಂದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಇದನ್ನ ನೋಡ್ತಾ ಇದ್ರೆ ಇನ್ನ ಅಲ್ಲೇ ಇರ್ಬೇಕು ಅಂತಾನೆ ಅನ್ಸ್ತಾ ಇರತ್ತೆ.
ನೋಡಿ ಇವಾಗ
ನಾವು ತುಂಬಾ ಟೈಮ್ ನೋಡಿದ್ವಿ ಇದನ್ನ, ಅಂಡ್ ಒಂದ್ ಹಾಫ್ ಅನ್ ಅವರ್ ಇಚ್ಛೆನೆ ಬರ್ಲಿಲ್ಲ. ಮೀನಾಕನ್ಗೂ ಅಷ್ಟೇ ಸಖತ್ ಖುಷಿ ಆಯ್ತು, ಎಷ್ಟು ಚಂದ ಇದೆ ಅಂತ ಹೇಳಿ. ಏನು ಪಾಪು, ಏನ್ ಬೇಕು ಕೃಷ್ಣ, ಏನಕ್ಕೆ ಕೊಡ್ತೀನಿ ರೀ. ನನ್ ಮಗ ಕೃಷ್ಣನ್ ಫೋಟೋ ನೋಡ್ಬಿಟ್ಟು ಕೇಳ್ತಾ ಇದ್ದಾನೆ. ಅಂಡ್ ಹೊರಗಡೆಯಿಂದನೂ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು ವ್ಯೂಸು, ನಂಗೆ ಸಖತ್ ಖುಷಿ ಆಯ್ತು, ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಅಂಡ್ ಅದಾದ್ಮೇಲೆ ಅಲ್ಲೇ ಹೋಟೆಲ್ ಕೂಡ ಇತ್ತು, ಅಲ್ಲೇ ಲೈಟ್ ಆಗಿ ಫುಡ್ ತಿನ್ನೋಣ ಅಂತ ಹೋದ್ವಿ. ಅದಾದ್ಮೇಲೆ ನಮ್ಗೆ ಡಿಸಪಾಯಿಂಟ್ ಆಗಿದ್ದೇನು ಅಂತ ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಮೆಮೋರಿಯಲ್ ಇದಿದೆಯಲ್ಲ, ಅಲ್ಲಿಗೆ ಹೋದ್ವಿ ಅಪ್ಪುದು ನೋಡೋಣ ಅಂತ ಹೇಳಿ. ಆಗ್ಲಿಲ್ಲ, ಅದೊಂದು ನಮ್ಗೆ ಸಿಗ್ಲಿಲ್ಲ. ನಾವ್ ಏನ್ ಮಾಡಿದ್ವಿ, ಟೈಮಿಂಗ್ಸ್ ನೋಡ್ಲಿಲ್ಲ. ಟೈಮಿಂಗ್ಸ್ ನೋಡದೆ ಹೋಗಿದ್ ರೀಸನ್ಗೆ ಅಲ್ಲಿ ಕ್ಲೋಸ್ ಆಗ್ಬಿಟ್ಟಿತ್ತು. ಗೂಗಲ್ ಅಲ್ಲಿ ನಾವೆಲ್ಲ ಸರ್ಚ್ ಮಾಡ್ಕೊಂಡು ಹೋಗಿ ಕೊನೆಯಲ್ಲಿ ಅದನ್ನ ಮಿಸ್ ಮಾಡ್ಕೊಂಡ್ವಿ. ಸೊ ಅಪ್ಪುದು ಸಮಾಧಿ ನೋಡ್ಬೇಕು ಅಂತ ನನ್ಗೆ ದಚ್ಚಿಗೆ ತುಂಬಾ ಆಸೆ ಇತ್ತು, ನೋಡ್ಲಿಕ್ಕೆ ಆಗ್ಲಿಲ್ಲ. ಇನ್ ಚಿಕ್ಕಪೇಟೆಯಲ್ಲಿ ತಗೊಂಡಂತ ಸ್ಯಾರಿ ಕೂಡ ಇದೇನೆ. ಸೊ ನಾನು ಲಕ್ಷ್ಮಿ ಡ್ರೇಪ್ ಮಾಡ್ಬೇಕಾದ್ರೆ ಅದೆಲ್ಲ ವಿಡಿಯೋಸ್ ಮಾಡಿರ್ಲಿಲ್ಲ, ಹಂಗಾಗಿ ಇಲ್ಲೇ ತೋರಿಸ್ಬಿಡೋಣ, ಅಲ್ಲೇ ತಂದಿದ್ದಲ್ವಾ ಅಂತ ಹೇಳಿ ಈ ತರ ತೋರಿಸ್ತಾ ಇದ್ದೀನಿ.
ಪಲ್ಲು ನೋಡ್ಬೋದು ನೀವು, ತುಂಬಾ ಟ್ರೆಡಿಷನಲ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಸಖತ್ ಇಷ್ಟ ಆಯ್ತು. ಇದು ಕಲರ್ ಕಾಂಬಿನೇಷನ್ ಕೂಡ ಇಷ್ಟ ಆಯ್ತು. ಈ ತರ ಒಂದು ಕಾಂಬಿನೇಷನ್ ಅಂಡ್ ಈ ಪ್ಯಾಟರ್ನ್ ಅಲ್ಲಿ ನನ್ನ ಹತ್ರ ಸ್ಯಾರಿ ಇರಲಿಲ್ಲ, ಸೊ ಇದೇ ತಗೊಂಡೆ. ಮೀನಕ ಕೂಡ ಅಷ್ಟೇ, ಸೇಮ್ ಇದೇ ಸ್ಯಾರಿನಲ್ಲಿ ಬೇರೆ ಕಲರ್ ಚೂಸ್ ಮಾಡ್ಕೊಂಡಿದ್ದಾರೆ. ಇದು ಬ್ಲೌಸ್. I hope ಈ ಒಂದು ವ್ಲಾಗ್ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. Thank you for watching.